ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಎರಡು ಟಾಸ್ಕ್ಗಳು ಮುಕ್ತಾಯವಾದ ನಂತರ ಯಾವ ಜೋಡಿಗಳಿಗೆ ಎಷ್ಟು ಅಂಕಗಳು ಸಿಕ್ಕಿದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗಾಗಿ ಈ ವಿಡಿಯೋವನ್ನು ನೀವು ಮಿಸ್ ಮಾಡದೆ ಪೂರ್ತಿಯಾಗಿ ಕೊನೆಯವರೆಗೂ ನೋಡಿ. ಹೌದು ಫ್ರೆಂಡ್ಸ್, ಈ ವಾರದ ಮೊದಲನೇ ಟಾಸ್ಕ್ ಅಂದರೆ ಸ್ಟ್ಯಾಚು ಟಾಸ್ಕ್ನಲ್ಲಿ ಮೊದಲನೇ ರೌಂಡ್ನಲ್ಲಿ ಸ್ಟ್ಯಾಚು ಆಗಿ ಪಿಂಕ್ ತಂಡದಿಂದ ಧರ್ಮ ಮತ್ತು ಐಶ್ವರ್ಯ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಇದರಲ್ಲಿ ಇವರಿಗೆ 100 ಪಾಯಿಂಟ್ಸ್ ಸಿಗುತ್ತದೆ. ಅದಾದ ನಂತರ ಅವರ ಜೊತೆ ಆರೆಂಜ್ ತಂಡದಿಂದ ಅನುಷಾ ಮತ್ತು ಸುರೇಶ್ ಅವರಿಗೆ 50 ಪಾಯಿಂಟ್ಸ್ ಸಿಗುತ್ತದೆ. ಮತ್ತು ಇದರೊಳಗೆ ಅಟ್ಯಾಕ್ ಮಾಡಿದಂತಹ ರೆಡ್ ಟೀಮ್ ಅಂದರೆ ಉಗ್ರಂ ಮಂಜು ಹಾಗೆಯೇ ಭವ್ಯಗೌಡರವರಿಗೆ 50 ಪಾಯಿಂಟ್ಸ್ಗಳು ಸಿಗುತ್ತದೆ. ಅದಾದ ನಂತರ ಎರಡನೇ ರೌಂಡ್ನಲ್ಲಿ ಸ್ಟ್ಯಾಚು ಆದಂತಹ ಗ್ರೀನ್ ತಂಡದಿಂದ ಶಿಶಿರ್ ಹಾಗೆಯೇ ಚೈತ್ರ ಅವರಿಗೆ 100 ಅಂಕಗಳು ಸಿಗುತ್ತದೆ. ಅದಾದ ನಂತರ ಎರಡನೇದಾಗಿ ಭವ್ಯ ಮತ್ತು ಮಂಜು ಅವರಿಗೆ ಇಲ್ಲೂ ಕೂಡ 50 ಅಂಕಗಳು ಸಿಗುತ್ತದೆ. ಮತ್ತು ಎರಡನೇ ಸುತ್ತಿನಲ್ಲಿ ಅಟ್ಯಾಕ್ ಮಾಡಿದಂತಹ ಯೆಲ್ಲೋ ತಂಡದಿಂದ ಧನ್ರಾಜ್ ಹಾಗೆಯೇ ಮೋಕ್ಷಿತಾ ಅವರಿಗೆ 50 ಪಾಯಿಂಟ್ಸ್ಗಳು ಸಿಗುತ್ತದೆ. ಇದಿಷ್ಟು ಮೊದಲನೇ ಟಾಸ್ಕ್ಗಳು ಕಂಪ್ಲೀಟ್ ಆದ ನಂತರ ಸಂಪೂರ್ಣ ಪಾಯಿಂಟ್ಸ್ ಅಪ್ಡೇಟ್ ಆಗಿದೆ. ಅದಾದ ನಂತರ ಎರಡನೇ ಟಾಸ್ಕ್ ಅಂದರೆ ಮಣ್ಣಿನ ಮಕ್ಕಳು ಟಾಸ್ಕ್ನಲ್ಲಿ ಮೊದಲನೇದಾಗಿ ಗೌತಮಿ ಜಾಧವ್ ಹಾಗೆಯೇ ಹನುಮಂತ ತಂಡದವರು ಗೆಲ್ತಾರೆ. ಹಾಗಾಗಿ ಅವರಿಗೆ ಈ ಟಾಸ್ಕ್ನಲ್ಲಿ 100 ಅಂಕಗಳು ಸಿಗುತ್ತದೆ ಅಂತ ಹೇಳ್ಬೋದು. ಮತ್ತು ಈ ಟಾಸ್ಕ್ನಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ಶಿಶಿರ್ ಅವರು ಕೊಡ್ತಾರೆ. ಹಾಗಾಗಿ ಅವರಿಗೆ ಬೋನಸ್ ಪಾಯಿಂಟಾಗಿ 50 ಅಂಕಗಳು ಸಿಗುತ್ತದೆ. ಇನ್ನು ಈ ಎರಡು ಟಾಸ್ಕ್ಗಳು ಕಂಪ್ಲೀಟ್ ಆದ ನಂತರ ಪಾಯಿಂಟ್ಸ್ನಲ್ಲಿ ಯಾರಿಗೆ ಅತಿ ಹೆಚ್ಚು ಪಾಯಿಂಟ್ಸ್ಗಳನ್ನು ದೊರಕಿದೆ ಅಂತ ನೋಡುವುದಾದರೆ, ಅದರಲ್ಲಿ ಪಿಂಕ್ ತಂಡದಿಂದ ಅಂದರೆ ಧರ್ಮ ಮತ್ತು ಐಶ್ವರ್ಯ ಶಿಂದೋಗಿ ಅವರಿಗೆ ಬರೋಬ್ಬರಿಯಾಗಿ 175 ಅಂಕಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಅದಾದ ನಂತರ ಎರಡನೇ ಸ್ಥಾನದಲ್ಲಿ ಬ್ಲೂ ತಂಡದಿಂದ ಹನುಮಂತ ಮತ್ತು ಗೌತಮಿ ಜಾಧವ್ ಅವರಿಗೆ 150 ಅಂಕಗಳು ಸಿಕ್ಕಿದ್ದು, ಮತ್ತು ಮೂರನೇದಾಗಿ ಗ್ರೀನ್ ತಂಡದಿಂದ ಶಿಶಿರ್ ಮತ್ತು ಚೈತ್ರ ಅವ್ರಿಗೂ ಸಹ 150 ಅಂಕಗಳು ಸಿಕ್ಕಿದೆ. ಮತ್ತು ಆರೆಂಜ್, ಯೆಲ್ಲೋ ಹಾಗೆಯೇ ರೆಡ್ ಟೀಮ್ನಲ್ಲಿರುವಂತಹ ಅನುಷಾ ಶಿಶಿರ್, ಮೋಕ್ಷಿತಾ ಧನ್ರಾಜ್, ಭವ್ಯ ಹಾಗೆಯೇ ಉಗ್ರಂ ಮಂಜು ಈ ಮೂರು ಜೋಡಿಗಳಿಗೆ ತಲಾ 100 ಪಾಯಿಂಟ್ಸ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಇದಿಷ್ಟು ಈ ವಾರದ ಎರಡು ಟಾಸ್ಕ್ಗಳು ಮುಕ್ತಾಯವಾದ ನಂತರ ಪಾಯಿಂಟ್ಸ್ ಟೇಬಲ್ನ ಅಪ್ಡೇಟ್ ಆಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ಈ ವಾರದ ಟಾಸ್ಕ್ಗಳಲ್ಲಿ ಅತಿ ಹೆಚ್ಚು ಟಾಸ್ಕ್ಗಳನ್ನು ಗೆದ್ದು ಯಾವ ಜೋಡಿ ಅತಿ ಹೆಚ್ಚು ಪಾಯಿಂಟ್ಸ್ಗಳನ್ನು ಹೊಂದಲಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you friends.